ಶಿಕ್ಷಕರೇ ವೃಶ್ಚಿಕ ರಾಶಿಯವರ ಬಹುಮುಖ್ಯವಾದ ವಿಷಯ ನೀವಂದ್ರೆ ಯಾರು ನಿಮ್ಮ ವ್ಯಕ್ತಿತ್ವ ಅಂದ್ರೆ ಎಂಥದ್ದು ನಿಮ್ಮ ನಡೆ ಹೇಗಿರುತ್ತೆ ನಿಮ್ಮ ಜೀವನ ಒಂದು ಭಾಗ ಯಾವ ತರ ಇರುತ್ತೆ ನಿಮ್ಮ ಒಂದು ನ್ಯೂನತೆಗಳಂದ್ರೆ ಏನು ಯಾವ ವಿಚಾರದಲ್ಲಿ ನೀವು ವೀಕ್ ಆಗಿ ಇರ್ತೀರಿ ಯಾವುದನ್ನ ನೀವು ಮಾಡಲೇಬಾರದು ಅನ್ನುವಂತಹ ಬಹುಮುಖ್ಯವಾದ ವಿಷಯವನ್ನ ನಾವು ಸುದ್ದಿ ಬಳಸಲಿಲ್ಲ ಅಂದ್ರೆ ನೇರವಾಗಿ ನಿಮಗೆ ತಿಳಿಯೋ ತರ ಹೇಳುವಂತ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರತಕ್ಕಂಥದ್ದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಕೊನೆ ತನಕ ನೋಡಿ ವಿಡಿಯೋದ ಒಂದು ಉಪಯೋಗವನ್ನು ಪಡೆದುಕೊಳ್ಳಿ ಅನ್ನುವಂತ ಮಾಹಿತಿಯನ್ನ ಹೇಳ್ತಾ ನಿಮ್ಮ ಹತ್ರ ಒಂದು ರೆಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ ವೃಶ್ಚಿಕ ರಾಶಿಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದು ಬೇಡವಾ ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ವೃಶಿಕ ರಾಶಿಯವರ ತಕ್ಷಣ ಬಹಳಷ್ಟು ರಹಸ್ಯಗಳನ್ನ ಬಹಳ ಗುತ್ತಾಗಿ ಕೆಲಸ ಇಟ್ಕೊಂಡ್ ಮಾಡ್ತೀರಿ ಯಾಕಂತಂದ್ರೆ ಅದು ಹತ್ರ ಎಲ್ಲೂ ಶೇರ್ ಮಾಡ್ಕೊಳ್ಳಲ್ಲ ಏನಾದ್ರೂ ಒಂದು ಡಿಫ್ರೆಂಟ್ ಆದಂತ ಆಲೋಚನೆಗಳು ಹುಟ್ಟಬೇಕು ಅಂತಂದ್ರೆ ಅದು ವೃಶ್ಚಿಕ ರಾಶಿ ಅವರೇ ಯಾವ ತರ ಮಾಡ್ತಾರೆ ಆ ತರ ಇರಲ್ಲ ನಿಮ್ಮದೇ ಆಗಿರ್ತಕ್ಕಂತ ಕೆಲವೊಂದು ದಾರಿ ಇರುತ್ತೆ ನಿಮ್ಮದೇ ಆದಂತಹ ಒಂದು ಮೈಂಡ್ ಸೆಟ್ ಇರುತ್ತೆ ಅದನ್ನ ಬೇರೆಯವರಿಗೆ ಹೇಳಾದ್ರೆ ಮನಸ್ಸಿನಲ್ಲೇ ಇದ್ದುಕೊಂಡು ಅದನ್ನ ಕಾರ್ಯ ಸಾಧನೆ ಮಾಡತಕ್ಕಂತಹ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು ಬಹಳಷ್ಟು ಬುದ್ಧಿವಂತಕರು ರಹಸ್ಯಗಳನ್ನ ಗುಪ್ತವಾಗಿ ಇಟ್ಕೊಳ್ತಕ್ಕಂತಹ ವ್ಯಕ್ತಿಗಳು ಅಂತ ಹೇಳ್ಬೋದು ಇನ್ನು ನಿಮ್ಮ ಮೇಲೆ ಅಪಾರವಾಗಿರತಕ್ಕಂಥ ಒಂದು ನಂಬಿಕೆ ಇರುತ್ತೆ ಸಂದರ್ಭದಲ್ಲೂ ಕೂಡ ನಿಮ್ಮ ಪ್ರಾಮಾಣಿಕೆಯನ್ನ ಪ್ರಾಮಾಣಿಕತೆಯನ್ನ ಬಿಟ್ಕೊಡಲ್ಲ ಯಾರಿಗೆ ಏನೋ ಕೊಟ್ಟರು ಅಥವಾ ನಂಬಿದ್ರು ಆ ನಂಬಿಕೆಗೆ ಮೋಸ ಮಾಡತಕ್ಕಂತಹ ಎಲ್ಲ ವೃಶ್ಚಿಕ ರಾಶಿಯವರು ಇನ್ನು ಸಹನೆಯಿಂದ ಇರತಕ್ಕಂಥದ್ದು ಸಹನೆಯನ್ನ ಯಾವುದೇ ಕಾರಣಕ್ಕೂ ಬಿಟ್ಟುಕೊಡ್ತಕ್ಕಂತಹ ವ್ಯಕ್ತಿತ್ವ ಇರೋದಿಲ್ಲ ಇನ್ನು ಮದುವೆ ಆದ ಮೇಲೆ ಬಹಳಷ್ಟು ಮದ್ವೆ ಮುಂಚೆ ಬಹಳಷ್ಟು ಕಷ್ಟಗಳು ನೋವುಗಳು ಗೊಂದಲಗಳು ತೊಂದರೆಗಳನ್ನ ಅನುಭವಿಸ್ತಿರ್ತೀರಿ ಜೀವನದಲ್ಲಿ ಮದುವೆ ಆದ್ಮೇಲೆ ಬಹಳಷ್ಟು ಭಾಗ್ಯೋದಯ ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥದ್ದು ಅಂತಸ್ತು ವಾಹನ ಮನೆ ಏನೋ ಒಂದು ಮುಖ್ಯವಾಗಿರ್ತಕ್ಕಂಥದ್ದನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳು ನಿಮ್ಮ ಜೀವನದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು ಜೊತೆಗೆ ಈ ವೃಶ್ಚಿಕ ರಾಶಿಯವರು ಎಂತಹ ಗುತ್ತಿನ ವಿಚಾರ ಇದ್ರೂ ಕೂಡ ಯಾರ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ ಅವರ ಮನಸ್ಸಿನಲ್ಲಿ ಯಾವ ಗುತ್ತಿದೆ ಅದನ್ನ ಚಾಣಾಕ್ಷತನದಿಂದ ಬಯಲಿಗೆಳೆಯುವಂತಹ ಬುದ್ಧಿಶಕ್ತಿ ಉಳ್ಳವರು ಅಷ್ಟೊಂದು ಶಾರ್ಪ್ ಆಗಿ ಯೋಚನೆ ಮಾಡತಕ್ಕಂತಹ ವ್ಯಕ್ತಿಗಳು ವೃಶ್ಚಿಕ ರಾಶಿಯವರು ಊರಿನ ಮುಖ್ಯಸ್ಥರಾಗಿಯೋ ಆ ಅಥವಾ ಯಾವುದೇ ಸಂಸ್ಥೆಯ ಮುಖ್ಯಸ್ಥರಾಗಿಯೋ ಅಧಿಕಾರಿಗಳಾಗಿಯೋ ಬಹಳ ಮುಂಚೂಣಿಯಲ್ಲಿರ್ತಾರೆ ಸಮಾಜದ ಮುಂಚೂಣಿಯಲ್ಲಿರ್ತಕ್ಕಂಥದ್ದು ಸದಾ ಅವರ ಬಗ್ಗೆ ಒಂದು ಚರ್ಚೆ ಇರುತ್ತೆ ಆ ಮುಂದಾಳತ್ವತನ ಇರುತ್ತೆ ನಾಯಕತ್ವದ ಗುಣಗಳು ಇರುತ್ತೆ ವೃಶ್ಚಿಕ ರಾಶಿಯವರ ತಕ್ಷಣ ಅಂತಹ ಒಂದು ಭಾವನೆ ವೃಶ್ಚಿಕ ರಾಶಿಯಲ್ಲಿ ಇರುತ್ತೆ ಬಹಳ ಒಳ್ಳೆಯ ಒಂದು ಗುಣ ಒಂದು ಒಳ್ಳೆಯ ಒಂದು ಮನಸ್ಥಿತಿ ಅಂತ ಹೇಳ್ಬೋದು ಇಂತಹ ವೃಶ್ಚಿಕ ರಾಶಿಯವರು ಯಾವ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆಗಳನ್ನ ನೀವು ಅನುಸರಿಸಬೇಕು ಅನ್ನುವಂಥದ್ರ ವಿಚಾರದ ಬಗ್ಗೆನು ಕೂಡ ನಿಮಗೆ ಪುಲಂಕುಷವಾಗಿ ತಿಳಿಸ್ಕೊಡ್ತೀವಿ ಇಲ್ಲಿ ಇದನ್ನ ನೀವು ಬಹಳ ಗಮನದಲ್ಲಿ ಇಟ್ಕೋಬೇಕು ಆದ್ರೆ ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರು ನೋಡಿ ಈ ನೀರಿಗೆ ಸಂಬಂಧಪಟ್ಟಂತಹ ಕೆಲಸಗಳು ಗುಡ್ಡ ಬೆಟ್ಟಗಳಿಗೆ ಈ ಮಣ್ಣಿಗೆ ಸಂಬಂಧಿಸಿದ್ರು ಕಲ್ಲಿಗೆ ಸಂಬಂಧಪಟ್ಟಂತಹ ಕೆಲಸ ದೊಡ್ಡ ದೊಡ್ಡ ಅಣೆಕಟ್ಟೆಗಳ ನಿರ್ಮಾಣಗಳು ಮಾಡತಕ್ಕಂಥದ್ದು ರಸ್ತೆ ನಿರ್ಮಾಣ ಸಿಗರೇಟ್ ತಂಬಾಕು ವ್ಯವಹಾರ ಬಿಸಿನೆಸ್ ಮಾಡೋದು ಸರ್ಜನ್ ಡಾಕ್ಟರ್ಸ್ ಇಂಜಿನಿಯರ್ಸ್ ಲಾಯರ್ಸು ಇನ್ನು ಈ ಆ ಈ ಗುಪ್ತಚರ ಇಲಾಖೆಯಲ್ಲಿ ಕೆಲಸ ಮಾಡೋದು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡೋದು ಆ ದೇಶ ಕಾಯುವಂತಹ ಹುದ್ದೆಗಳನ್ನ ಮಾಡತಕ್ಕಂಥದ್ದು ಭೂಮಿ ಖನಿಜ ಸಂಪತ್ತುಗಳ ತೆಗೆಯುವಂತಹ ವೃತ್ತಿಗಳು ಈ ಆಚಾರಿಗಳು ಜ್ಯೋತಿಷ್ಯರು ಬಂಗಾರ ಬೆಳ್ಳಿ ವಸ್ತು ತಯಾರಕರು ಈ ಸಮುದ್ರದಲ್ಲಿ ವ್ಯಾಪಾರೋದ್ಯಮ ಮಾಡತಕ್ಕಂಥದ್ದು ಅಂದ್ರೆ ಸಾರಾಸಗಟವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಇವರ ಚಾಪನ್ನ ಒತ್ತಿರತಕ್ಕಂತಹ ವ್ಯಕ್ತಿಗಳು ವೃಚ್ಚಿಕ ರಾಶಿಯವರಾಗಿರ್ತಾರೆ ಇಂತಹ ವೃಶ್ಚಿಕ ರಾಶಿಯವರು ಒಂದು ತಪ್ಪನ್ನ ಮಾಡ್ತಕ್ಕಂಥದ್ದು ಪದೇ ಪದೇ ಏನು ಜೀವನದಲ್ಲಿ ಬಹಳಷ್ಟು ತೊಂದ್ರೆ ಕಷ್ಟಗಳು ಅದು ಇದ್ದಿದ್ದೆ ಆದ್ರೆ ಆ ಕಷ್ಟಗಳು ಜೀವನ ಬಹಳಷ್ಟು ಪಾಠವನ್ನ ಕಲಸಿರುತ್ತೆ ಆದ್ರೆ ಒಮ್ಮೆ ಮಾಡುವಂತಹ ತಪ್ಪನ್ನ ಮತ್ತೆ ಪದೇ ಪದೇ ಮಾಡ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರು ತುಂಬಾ ಸ್ಟ್ರಾಂಗ್ ಮೆಂಟಲಿ ತುಂಬಾ ಸ್ಟ್ರಾಂಗ್ ಆದ್ರೆ ಆ ಒಮ್ಮೆ ತಿದ್ದುಕೊಂಡು ಅದನ್ನ ಸರಿ ಅಂತಂದ್ರೆ ಕಮಿಟ್ ಆಗ್ಬಿಡ್ತಾರೆ ಜೀವ ಹೋದ್ರೂ ಕೂಡ ಅದಕ್ಕೆ ವಾಪಸ್ ಹೊರಳಿ ನೋಡುವಂತ ವ್ಯಕ್ತಿ ಅಲ್ಲ ಆದ್ರೆ ಒಮ್ಮೆ ಮಾಡುವಂತ ತಪ್ಪು ಮತ್ತೊಮ್ಮೆ ಮಾಡ್ಬಿಟ್ರು ಅಂತಂದ್ರೆ ಅದು ಪದೇ ಪದೇ ಪುನರಾವರ್ತನೆ ಆಗುತ್ತೆ ಸರಿ ಮಾಡ್ಕೊಳಕ್ ಆಗಲ್ಲ ಅದ್ ಯಾವ್ ತಪ್ಪು ಅನ್ನುವಂಥದ್ದು ನಿಮಗೆ ಗೊತ್ತಿರುತ್ತೆ ನಿಮ್ಮ ಜೀವನ ಅನ್ನುವಂಥದ್ದು ನಿಮಗೆ ಸಾಕಷ್ಟು ಪಾಠ ಕಲಿಸಿದೆ ಅಲ್ವಾ ಛೇ ನಾನು ಇದನ್ನ ಮಾಡಬಾರ್ದಾಗಿತ್ತು ಈ ತಪ್ಪನ್ನ ಮಾಡಬಾರ್ದು ಇದನ್ನ ನಾನು ತಿದ್ಕೋಬೇಕು ಅಂತಂದ್ರೆ ಪದೇ ಪದೇ ನಿಮ್ ಜೀವನದಲ್ಲಿ ಆ ತಪ್ಪುಗಳು ನಡೀತಾ ಇರುತ್ತೆ ಇದು ಒಂದು ಜೊತೆಗೆ ಬೇರೆಯವ್ರ ಸಮಸ್ಯೆಗೆ ಹೋಗೋದ್ ಬೇಡಪ್ಪ ಈ ಕಾಂಟ್ರವರ್ಸಿಗಳನ್ನ ಬೇಡ ನನ್ನ ಪಾಡಿಗೆ ನಾನು ಆರಾಮಾಗಿ ಬಿಡೋಣ ಅನ್ನುವಂತ ಯೋಚನೆ ಇರುತ್ತೆ ಆದ್ರೆ ನಿಮಗೆ ಅರಿವಿಲ್ಲದಂತೆ ಯಾರಿಗೋ ಪ್ರಾಬ್ಲಮ್ ಆಯ್ತು ಯಾರಿಗೋ ನೋವು ಆಯ್ತು ಯಾರಿಗೋ ತೊಂದರೆ ಆಯ್ತು ಯಾರಿಗೋ ಕಷ್ಟದಲ್ಲಿದ್ದಾರೆ ಅಂತಂದ್ರೆ ಸಡನ್ ಆಗಿ ಹೋಗಿ ಸಹಾಯ ಮಾಡಕ್ ಸಿಕ್ಕಾಕೊಂಡ್ಬಿಡ್ತೀರಿ ಈ ತರ ಎಷ್ಟೋ ಜನರಿಗೆ ಆಗಿರುತ್ತೆ ಬೇಗ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಇದನ್ನ ನಿಮ್ಮ ಜೀವನದಲ್ಲಿ ಸರಿ ಮಾಡ್ಕೊಳ್ಳಿ ಸರಿ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ತಪ್ಪುಗಳನ್ನ ತಪ್ಪು ಅಂತ ನಿಮ್ಗೆ ಅನ್ಸಿರುತ್ತೆ ಅಷ್ಟೊಂದು ವ್ಯವಹಾರ ಜ್ಞಾನಿ ಮತ್ತು ಪ್ರಾಪಂಚಿಕ ಜ್ಞಾನ ನಿಮ್ಮಲ್ಲಿ ಇರ್ತಕ್ಕಂಥದ್ರಿಂದ ನಿಮ್ಮಲ್ಲಿ ವಿಶೇಷವಾಗಿರ್ತಕ್ಕಂತಹ ನ್ಯಾಯವಂತರು ಸತ್ಯವಂತರಾಗಿರೋದ್ರಿಂದ ತಪ್ಪಾಯ್ತಂತ ತಕ್ಷಣ ನಿಮ್ಗೆ ಅರಿವಾಗುತ್ತೆ ಆ ತಪ್ಪನ್ನ ಸರಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ನಿಮ್ಮ ಜೀವನದಲ್ಲಿ ನೀವು ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಆ ಅದು ಯಾವುದೇ ತಪ್ಪಿರ್ಬೋದು ಆ ಸಮಯ ಸಂದರ್ಭ ಸನ್ನಿವೇಶಗಳ ಅನುಸಾರವಾಗಿ ತಪ್ಪುಗಳಾಗುತ್ತೆ ಆ ತಪ್ಪಿನ ಅರಿವು ನಿಮಗೆ ಆಗತ್ತೆ ಆ ತಪ್ಪಿನ ಅರಿವಾದಾಗ ಅದನ್ನ ತಿದ್ದುಕೊಂಡು ಮುಂದೆ ಹೋಗುವಂತ ಪ್ರಯತ್ನ ನೀವು ಇಲ್ಲಿ ಮಾಡಿದ್ರೆ ಖಂಡಿತವಾಗಿಯೂ ನೀವು ಅಂದುಕೊಂಡಿದ್ಕಿಂತಲೂ ಇನ್ನು ಹೆಚ್ಚಿನ ರೀತಿಯಲ್ಲಿ ಯಶಸ್ಸು ಜೀವನದಲ್ಲಿ ಈ ಸಮಾಜದಲ್ಲೂ ಕೂಡ ಒಂದು ಒಳ್ಳೆಯ ಹೆಸರನ್ನ ಮಾಡುವಂತಹ ಅವಕಾಶಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ ವಿಡಿಯೋ ನಿಮಗೆ ಹೇಗೆ ಅನಿಸ್ತನ್ನುವಂಥದ್ದನ್ನ ದಯವಿಟ್ಟು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ವಿಡಿಯೋ ಎಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ಗಳು ಅಂದ್ರೆ ಈ ಈ ವಿಷಯಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳು ಸಿಗುತ್ತೆ ನಿಮ್ಗೆ ಬೇಕಾಗಿರುವಂತ ರಾಶಿ ಫಲಗಳನ್ನ ನೋಡ್ಕೊಳ್ಳಿ ತಿಳ್ಕೊಳ್ಳಿ ಅನ್ನುವಂತ ಮಾಹಿತಿಯನ್ನ ಹೇಳ್ತಾ ಎನ್ನಪೂರ್ಣೇಶ್ವರಿ ಪೂರ್ಣೇಶ್ವರಿ ಶ್ರೇಷ್ಠಗಳನ್ನ ಕೊಟ್ಟು ಕರ್ಣಶ್ರೀ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು ಜಿ ಪ್ರಿಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೀಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೆಯ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಈ ಜಾತಕ ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ